ಬೇಕೇ ಬೇಕು. ಎಂಇಎಸ್ ಗುಂಡಗಳಿಗೆ ಓಡಿಸಿ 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 ಓಡಿಸಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಶಿವರಾಮಯ್ಯ ಗೌಡರಿಗೆ, ಸಂಗೊಳ್ಳಿ ರಾಯನಿಗೆ, ರಾಣಿ ಚೆನ್ನಮ್ಮನಿಗೆ.
ಎಂಇಎಸ್ ಗುಂಡಗಳಿಗೆ, ರಾಷ್ಟ್ರ ಪುಟ್ಟ ರಾಜಕಾರಣಿಗಳಿಗೆ, ಸೇನೆ ಪುಂಡರಿಗೆ, ಸೇನೆ ಪುಂಡಗಳಿಗೆ, ಶಿವಸೇನೆ ಗುಂಡಗಳಿಗೆ, ಎಂಇಎಸ್ ಪುಂಡರಿಗೆ, ಅಭಿಮಾನಿ ಕನ್ನಡಿಗರ ಹೋರಾಟಕ್ಕೆ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇವತ್ತು ಕರ್ನಾಟಕ ಸರ್ಕಾರದ ಅಧಿವೇಶನಕ್ಕೆ ಪರ್ಯಾಯವಾಗಿ ಎಂಇಎಸ್ ಗುಂಡಗಳು ಮಹಾಮೇಳವನ್ನು ಮಾಡ್ತೀವಿ ಅಂತಕ್ಕಂತ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ದಾರೆ. ಅವ್ರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಮಹಾಮೇಳ ಕಾರ್ಯಕ್ರಮವನ್ನ ಮಾಡ್ತೋರ್ಸಂತ ಪ್ರಯತ್ನ ಮಾಡ್ಲಿ. ನಾವು ಏನು ಕೈ ಕಟ್ಟಿ ಕುಳಿತಿಲ್ಲ. ಆ ಎಂಇಎಸ್ ಗುಂಡರಿಗೆ, ಮಹಾಮೇಳ ಮಾಡುವಂತ ಗುಂಡಗಳಿಗೆ kannada ಪರ ಹೋರಾಟಗಳು ತಕ್ಕ ಪ್ರತಿಕ್ರಿಯೆಯನ್ನು ಕೊಟ್ಟೆ ಕೊಡ್ತೀವಿ, ತಕ್ಕ ಪಾಠವನ್ನು ಕಲಿಸ್ತೀವಿ. ಹಾಗೆ ಹೊರ ರಾಜ್ಯದಿಂದ ಬರ್ತಕ್ಕಂಥ ಆ ಮರಾಠ ಪುಂಡ್ರು ಏನಿದ್ದಾರೆ, ಮರಾಠ ಪುಂಡ ರಾಜಕಾರಣಿಗಳು, ಅವ್ರಿಗೂ ಸಹ ಮುಟ್ಟೋಡ್ಕೊಳ್ಳುವಂತ ಎಚ್ಚರಿಕೆಯನ್ನ ಕೊಡ್ತೀವಿ ಅಂತ ಮಾತನ್ನ ಈ ಜಿಲ್ಲಾಡಳಿತ ಇದನ್ನ ಅರ್ಥ ಈ ಕೂಡಲೇ ಆ ಮಹಾಮೇಳವನ್ನು ತಡೆಯುವಂತ ಕೆಲಸವನ್ನ ಮಾಡಬೇಕು ಅಂತಕ್ಕಂತ ನಾವು ಮನವಿಯನ್ನು ಸಹ ಮಾಡ್ಕೋತೀವಿ. ಬೆಳಗಾವಿಯ ಮತ್ತು ಎಂಇಎಸ್ ಪುಂಡರನ್ನು ಬಾಲ ಬಿಚ್ಚುವಂತ ಕೆಲಸ ಮತ್ತು ಜೋರಾಗಿದೆ ಇವ್ರದ್ದು. ಯಾಕಂದ್ರೆ ಇವರಿಗೆ ನೂರಾರು ಕೇಸ್ ಹಾಕಿದ್ರು ಏನ್ ಫರಕ್ ಬೀಳುದಿಲ್ಲ ಅಂತ ಇವ್ರೇನು ಆಟ ಮಾಡ್ತಾ ಇದಾರಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಆಗಿರುವಂತ ನೋಡ್ಕೊಂಡ್ ಗಪ್ ಕುಂದ್ರಬೇಡಿ. ಕರ್ನಾಟಕ ರಾಜ್ಯ ಸರ್ಕಾರ ಆಗಿರುವಂತ ಇವ್ರನ್ನ ಮೊದಲನೇದಾಗಿ ಎಂಇಎಸ್ ಸಂಘಟನೆ ನಿಷೇಧ ಮಾಡಬೇಕು, ಎಂಇಎಸ್ ಸಂಘಟನೆ ಬ್ಯಾನ್ ಮಾಡಬೇಕು. ಬೇರೆ ರಾಜ್ಯದಿಂದ ಬರುವಂತ ಇಲ್ಲಿ ಜನ ಬಂದು ಮಾನವವನ್ನು ಮಾಡುವಂತ ಕೆಲಸ ಮಾಡ್ತಾರಲ್ಲ ಅವರು, ಇವರಿಗೆ ನಾಚಿಕೆ ಆಗ್ಬೇಕು. ನಮ್ಮ ಕರ್ನಾಟಕದಲ್ಲಿ ಬಂದು ನೀರು ಕುಡಿದು ಅನ್ನ ತಿಂದು ಇಲ್ಲ ಬೆಳೆದು ಮತ್ತು ಬೇರೆ ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ಎಂಇಎಸ್ನವರು ಮಾನವವನ್ನು ಮಾಡ್ತಾ ಇದಾರಲ್ಲ, ನಿಮಗೆ ನಾಚಿಕೆ ಬರ್ಬೇಕು. ನೀವು ಒಂದು ವೇಳೆ ಮಾನವವನ್ನು ಮಾಡಿದ್ರು ಕೂಡ ಅದೇ ದಿವಸದ ಟೈಮ್ದಲ್ಲಿ ನಾವು ಸಾವಿರಾರು ಜನ ಸೇರಿ ಅಲ್ಲೇ ನಿಮ್ಮ ಜಾಗದಲ್ಲಿ ಬಂದು ನಾವು ಮಸಿ ಬಡಿಯುವಂತ ಕೆಲಸ ನಾವು ಮಾಡ್ಬೇಕಾಗಿತ್ತೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜಿಲ್ಲಾಡಳಿತ ಆಗಿರುವಂತ ಪೊಲೀಸ್ ಇಲಾಖೆಯವರು ಕೂಡಲೇ ಇವರಿಗೆ ಕ್ರಮವನ್ನು ತಗೊಂಡು ಇವ್ರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕುವಂತ ಕೆಲಸ ಗಂಭೀರವಾಗಿ ಮಾಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ನೀವು ನೋಡ್ಕೊಂಡು ಕುಂತ್ಕೋಬೇಡಿ. ನಿಮ್ಮ ಅಧಿವೇಶನ ಸಂದರ್ಭದಲ್ಲಿ ಇವರು ಮಾನವನ್ನು ಮಾಡ್ತಾರಲ್ಲ, ನಿಮ್ಮ ವಿರೋಧವಾಗಿ ಕೆಲಸ ಮಾಡ್ತಿರ್ತಾರ. ಅದಕ್ಕಾಗಿ ನೀವು ತಿಳ್ಕೊಳ್ಳಿ, ಇವರು ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವ್ರನ್ನ ಇಲ್ಲಿ ಯಾಕೆ ಇಟ್ಕೊಂಡು ಹೋದ್ರಿ ನೀವು? ನಮ್ಗೆ ತಿಳಿತಾ ಇಲ್ಲ. ನಾವು ಕನ್ನಡಿಗರು ಸಾಕಷ್ಟು ಬಾರಿ ಹೋರಾಟ ಮಾಡಿ ಇಷ್ಟೆಲ್ಲ ನಮ್ದು ಮರ್ಯಾದೆ, ಮಾನ ಮರ್ಯಾದೆ ಕಳ್ಕೊಂಡು ಈ ರೀತಿ ನಾವು ಹೋರಾಟ ಮಾಡ್ತಾ ಇದೀವಲ್ಲ, ನಾವು ಸರ್ಕಾರಕ್ಕೆ ಒಂದ್ ಸ್ವಲ್ಪ ಗಂಭೀರವಾಗಿ ತಿಳಿಬೇಕಾಗಿತ್ತು. ಯಾಕಂದ್ರೆ ಮಾನವ ಮಾಡಕ್ ಇವ್ರಿಗೆ ಅವಕಾಶವನ್ನು ಕೊಟ್ಟರೆ ನಾವು ಬಿಡೋದಿಲ್ಲ. ಇವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಏನಂತ, ನಿಮ್ಮ ಕರ್ನಾಟಕ ಬಸ್ಸು ಮಹಾರಾಷ್ಟ್ರದಲ್ಲಿ ಬಂದ್ರೆ ನಾವು ಕಲ್ಲು ಒಗೆಯುವಂತ ಕೆಲಸ ಮಾಡ್ತೀವಿ, ಮಸಿ ಬಡಿಯುವಂತ ಕೆಲಸ ಮಾಡ್ತೀವಿ, ಬಸ್ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತೀವಿ ಅಂತ. ಇವೆಲ್ಲ ಗಾಡಿ ಕೆಲಸ ಮಾಡಕ್ ಹೋಗ್ಬೇಡಿ. ತಾಕತ್ ದಮ್ಮಿದ್ರೆ ನಮ್ ಜೊತೆ ಬನ್ನಿ, ನಾವು ನಿಮ್ ಜೊತೆ ಹೋರಾಡ್ತಾ ಇದೀವಿ. ಇದನ್ನ ಯಾರು ಅಲ್ಲಿ ಕುಂತ್ಕೊಂಡು ಹೇಳ್ಕೊಂಡ್ ಕುಂತ್ರೆ ಈ ರೀತಿ ನಡೆಯೋದಿಲ್ಲ. ನಿಮ್ಮ ಮಹಾರಾಷ್ಟ್ರ ಬಸ್ ನಿಮ್ಮ ಗಾಡಿಗಳು ಬರೋದಿಲ್ಲ, ನಿಮ್ಮ ಸಾಕಷ್ಟು ಬರ್ತಾವು. ನಮಗೆ ಮಾಡೋದಕ್ಕೆ ಏನು ದೊಡ್ಡ ಇದನ್ನಿಲ್ಲ. ನಾವ್ ಹೇಳ್ತಾ ಇದೀವಿ, ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು, ಇವರು ನಮ್ಮ ಸಂಘಟನೆ ಬ್ಯಾನ್ ಮಾಡ್ಬೇಕು. ಬ್ಯಾನ್ ಮಾಡ್ಲಿಲ್ಲ ಅಂದ್ರೆ ನಾವು ಈ ಹೋರಾಟವನ್ನು ನಾವು ನಿಲ್ಲಿಸ್ತಿದ್ದಿಲ್ಲ ಅಂತ ಹೇಳಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ವಾಸುದೇವರ ಕಡೆ ಹೇಳ್ತಾ ಇದ್ದೀನಿ.
ಅಮ್ಮ, ಒಂದ್ ನಿಮಿಷ. ಪ್ರೊಟೆಸ್ಟ್ ಅಂತ ಅಲ್ಲಿದೆ, ನೀವು ಹೊಸದೇನೋ ಮಾಡ್ಬೇಡಿ.
ಇಲ್ಲ ಇಲ್ಲ, DC ಅವ್ರು ಅಲ್ಲೇ ಬಂದು ತಗೊಂತಾರ. ಅದಕ್ಕಾಗಿ ನಾವು
ಎಲ್ಲಿ ಎಲ್ಲಿ
ಮೊನ್ನೆನೂ ನಿಮ್ಗೆ ಕರೆದು ತಗೊಂಡಿದ್ದಾರೆ ಅವರು.
ಹೊರಗೆ ಆಗೋದಿಲ್ಲ, ಹಂಗೆಲ್ಲ ಆಗೋದಿಲ್ಲ.
ಮನವಿ ಕೊಡಕ್ಕೆ ಅವರೇ ಕರ್ಕೊಂತಾರ್ರಿ.
ನೀವು ಅರ್ಥ ಮಾಡ್ಕೋಬೇಕು. ಒಂದ್ಸಲ ಮಾಡ್ಕೊಂಡು ಮಾಡಿದ್ರೆ
ನೋಡ್ರಿ, ನಾವು
ದಯವಿಟ್ಟು ನಾವೆಲ್ಲ
ಅಲ್ಲ, ಅವ್ರು ಬರ್ತಾರಲ್ಲ.
ಬದಲಾವಣೆ ಮಾಡಬೇಡಿ. ವಾಜಿನ ಅರ್ಥ ಮಾಡ್ಕೊಂಡು ನೀನ್ ಪ್ರತಿಯೊಂದ್ಸಲ ಹಿಂಗೆ ಪ್ರತಿಯೊಂದ್ಸಲ
ಇಲ್ರಿ ಸರ್, ಅವ್ರು ಗೇಟ್ಗೆ ಬಂದು ತಗೊಂತಾರ ಅಂತ ನಾವಲ್ಲಿ ಗೇಟ್ ಮಟ್ಟ ಹೋಗ್ತಾ ಇದ್ವಿ. ಅವ್ರ ಗೇಟ್
ಬರ್ಲಿ, ಇಲ್ಲೇ ರಿಸೀವ್ ಮಾಡ್ಲಿ, ಹೋಗ್ಲಿ. ಆಯ್ತು ಸರ್, ಬಟ್ ಏನಾಗಿದೆ, ಮೊದ್ಲಿಂದ ಎಲ್ಲ ಅಲ್ಲೇ ಇದೆ ಸರ್. ಮತ್ತು ಒಳ್ಳೆ ಬೇರೆ ಬೇರೆ ಸಂಪ್ರದಾಯಗಳಿಗೆ ನಾಂದಿ ಆಗೋದು ಬೇಡ ಅಂತ.
ಆಯ್ತು, ನಿಯಮ ನಿಯಮ ನಿಯಮನ ನಿಯಮ ಉಲ್ಲಂಘನೆ ನಮ್ಗೆ ನಿಯಮ ಉಲ್ಲಂಘನೆ ಆಗೋದೆಲ್ಲ ಮುಖ್ಯ. ಅವ್ರು ಬಂದು ಮನವಿ ತಗೊಂಡೋಗ್ಲಿ ಬನ್ನಿ. ಅಲ್ಲೇ ಇಡೀ.
ಅಲ್ಲ ಬಾ, ತಲೆ ಕೆಡ್ಸ್ಕೊಂಬಿಡ ಬಾ ವಿಜಯ್.
ಇಲ್ಲ ನೋಡಿ, ಜಿಲ್ಲಾಧಿಕಾರಿಗಳೇ ಬರ್ಬೇಕು, ಅವರ ಬರ್ತಾರೆ.
ಅವ್ರು ಒಂದ್ವೇಳೆ ಹೊರಗಡೆ ಏನಾದ್ರು ಹೋದ್ರೆ ಎಡಿಸಿದ ನಾನು ಇಲ್ಲ.
ಮೊನ್ನೆ ಒಳಗ್ ಕರೆದಿಲ್ಲಲ್ರಿ ನಿಮ್ಗೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾರಪ್ಪ ನೇರೈತೆ? ಯಾರಪ್ಪ ನೇರೈತೆ? ಯಾರಪ್ಪ ನೇರೈತೆ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ಗುಂಡಾಗಳಿಗೆ, ಗುಂಡ ಮನೆಗೆ ಹಣ ಬಗೆಯುತ್ತಿರುವ ಎಂಇಎಸ್ ಗುಂಡಾಗಳಿಗೆ, ಗುಂಡ ಮನೆಗೆ ಹಣ ಬಗೆಯುತ್ತಿರುವ ಎಂಇಎಸ್ ಗುಂಡಾಗಳಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಂಇಎಸ್ ಗುಂಡಾಗಳಿಗೆ, ಗುಂಡಾಗಳಿಗೆ, ಎಂಇಎಸ್ ಗುಂಡಾಗಳಿಗೆ. ಓಡಿಸಿ, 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 ಓಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ನ್ಯಾಯ ಸಿಕ್ಕರೆ ಶಾಂತಿ, ನ್ಯಾಯ ಸಿಕ್ಕರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಗುಂಡಾಗಳಿಗೆ.